ಅಂತ ಮಾತುಗಳು ಸಾಕಷ್ಟು ಮುಖವಾಡಗಳು ಕಳಚ್ತದೆ, ಮುಖವಾಡ ಹಾಕಿಕೊಂಡು ಆಟವನ್ನು ಆಡ್ತಾರೆ, ಈ ರೀತಿಯಾದಂಥದ್ದು.
ಸೊ ಇವಾಗ ನಾನು ಸೀಸನ್ 8 ತೆಲುಗುಲಿ ಆಡಿದಾಗಲೂ ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮಾತಾಡ್ತಿದ್ದೆ, ನುಗ್ತಿದ್ದೆ, ಸ್ವಲ್ಪ ವಾಯ್ಸ್ ಗಟ್ಟಿ ಇರ್ತಿತ್ತು. ಆಗ ನೀನು ತುಂಬ ಡಾಮಿನೇಟ್, ಎಲ್ಲರೂ ಯಾರನ್ನೂ ಬಿಡ್ತಾ ಇಲ್ಲ ಅಂತ ನಾಮಿನೇಟ್ ಮಾಡೋರು. ಹೋಗ್ಲಿ ಪಾಪ ಎಲ್ಲ ಬೇಜಾರಾಗಿದ್ದಾರೆ ಅಂತ ಸೈಲೆಂಟ್ ಆದರೆ ನೀನು ಸೈಲೆಂಟ್ ಆಗೋದೆ ಅಂತಲೂ ನಾಮಿನೇಟ್ ಮಾಡಿದ್ರು. ಅಂದರೆ ಇಲ್ಲಿ ಮಾತಾಡಿದ್ರು ತಪ್ಪೆ, ಮಾತಾಡಿಲ್ಲ ಅಂದ್ರೂ ತಪ್ಪೆ, ಆ ಜಾಗ ಆ ಥರದಲ್ಲಿ. ಸೊ ಇವಾಗ ನಿಮ್ಮದು ತಪ್ಪಿದೆ, ನಾನು ಗಟ್ಟಿಯಾಗಿ ಮಾತಾಡಿದ್ರೆ ನೀನು ಹಾರ್ಷಾಗಿ ಮಾತಾಡ್ತಿದ್ದೆ ಬೇರೆಯವ್ರ ಜೊತೆ ಅಂತ ನಾಮಿನೇಟ್ ಮಾಡ್ತಾರೆ. ಏನು ಮಾತಾಡಿದ್ರೆ ನೀನು ತಪ್ಪಾದರೂ ಮಾತಾಡಿಲ್ಲ ಅಂತ ನಾಮಿನೇಟ್ ಮಾಡ್ತಾರೆ. ಒಬ್ಬನೇ ಆಡಿದ್ರು ಸೋಲೋಗೆ ಮಾಡ್ತಿದ್ದೆ ಅಂತ ನಾಮಿನೇಟ್ ಮಾಡ್ತಾರೆ. ಟೀಮ್ ಜೊತೆ ಆಡಿದ್ರೆ ಗ್ರೂಪಿಸಮ್ ಅಂತಾರೆ. ಏನೇ ಮಾಡಿದ್ರು ತಪ್ಪೆ. ಸೊ ಇದು ಅದಲ್ಲ, ನಿಮ್ಗೆ ಏನು ಅನ್ಸುತ್ತೋ ಆಡಿ ಭಯ್ಯ. ನೀವು ಆಡೋಕ್ಕೆ ಹೋಗಿರೋದು ಅಲ್ಲಿ ಇರೋ 22 ಜನ 20 ಜನ ಏನು ಕಂಟೆಸ್ಟೆಂಟ್ಸ್ ಇವಾಗಿದ್ದಾರೋ, ಒಂದೊಂದು ಸೀಸನಲ್ಲಿ ಒಂದೊಂದು ನಂಬರ್ ಆಫ್ ಕಂಟೆಸ್ಟೆಂಟ್ಸ್ ಇರ್ತಾರೆ. ಅವ್ರಿಗೋಸ್ಕರ ಅಲ್ಲ ನೀವು ಹೋಗಿರೋದು ಆಡೋಕ್ಕೆ. ನಿಮ್ಗೆ ಏನಿಸುತ್ತೋ ನೀವು ಆಡಿ, ಜನ ಇಷ್ಟಪಡೋರು ಪಡ್ತಾರೆ, ಗೆಲ್ಲವ್ರು ಗೆಲ್ತಾರೆ, ಓಡೋರ್ಗು ಓಡೋಗ್ತಾರೆ ಅಷ್ಟೇ, ಬಿಟ್ಟರೆ ಇನ್ನೇನಿಲ್ಲ. ನಿಮ್ಗೆ ಯಾರು ನಾಮಿನೇಟ್ ಮಾಡ್ತಾರೋ ಅವರು ನಿಮ್ಮ ಥರನೇ ಆಡಿ ಗೆಲ್ಲಕ್ಕೆ ಬಂದಿರೋದು. ಅದಕ್ಕೆಲ್ಲ ತಲೆಗೆಡ್ಸ್ಕೊಂಬಿಡಿ. ನಿಮ್ಗೆ ಏನು ಮನ್ಸಿಗೆ ಅನ್ಸುತ್ತೋ ತೊಗೊಂಡೋಗಿ ಹಾಕಿ ಆಡಿ ಅಷ್ಟೇ, ಮುಗಿಸಿ.
ಅಂತರಂಗ ಬಹಿರಂಗ ಚದುರಂಗ ಅನ್ನೋ ಒಂದು ಟೈಟಲ್ ಜೊತೆಗೆ ಬಿಗ್ ಬಾಸ್ 11 ಕನ್ನಡ ನಡೀತಾ ಇದೆ.
ಅಂದರೆ ಅಂತರಂಗ ಇದೆಲ್ಲ ರಂಗರಂಗಲ್ಲೂ ಫುಲ್ಲು ಇರುತ್ತೆ ಅಲ್ಲಿ, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಅಂತಾರೆ ಆ್ಯಕ್ಚುಲಿ ಅಲ್ಲಿ. ಅಂದರೆ ನಾವು ಅಂದ್ಕೊಳ್ಳೋದು ಒಂದು, ಇವಾಗ ಒಂದು ಟಾಸ್ಕ್ ಹಾಕಿ ಓ ಹಿಂಗಾಗುತ್ತೆ ಅಂತ ಅನ್ಕೊತೀವಿ, ಅಲ್ಲಿ ಬೇರೆ ಟ್ವಿಸ್ಟೇ ಇರುತ್ತೆ. ಸೊ ಒಂದೆರಡು ಸತಿ ನಾನು ಕೈ ಸುಟ್ಕೊಂಡೆ, ಅರೆ ಹಿಂಗೆಲ್ಲ ತಲೆಗೆ ಯೋಚನೆ ಮಾಡಿ ತಲೆ ಹಾಳು ಮಾಡಿಕೊಂಡು ತಲೆಗೆಡ್ಸ್ಕೊಂಡು ಇದೆಲ್ಲ ಮಾಡೋದು ಬದಲು ಅಲ್ಲೊಂದು ರೂಲ್ಸ್ ಬುಕ್ ಇರುತ್ತೆ, ಅದ್ರಲ್ಲಿ ಬರೆದಿರ್ತಾರೆ ಹಿಂಗೆ ಹಿಂಗೆ ಆಡಬೇಕು ಅಂತ. ಹಂಗೆ ಆಡ್ಬಿಟ್ಟು ಬಂದರೆ ಸಾಕು ಗುರು, ತಲೆನೋವು ಇರಲ್ಲ ಅಂತ ನಾನು ಹಂಗೆ ಆಡ್ತಿದ್ದಿದ್ದು. ನಾನು 2-3 ವೀಕ್ಸ್ ತುಂಬ ತಲೆಗೆಟ್ಟೋಯ್ತು ನನಗೆ, ಏನು ಗುರು ಹೆಂಗೆ ಹೆಂಗೆ ಹೋಗ್ತಾಯಿದೆ ಇದು, ಏನೋ ಅಂದ್ಕೊಂಡ್ರೆ ಏನೋ ಆಗ್ತಾಯಿದೆ ಅಂತ. ಆಮೇಲೆ ಕೆಡ್ಸ್ಕೊಳ್ಳೋದೇ ಮರ್ಸ್ಬಿಟ್ಟು ನಂಗೆ ಹೆಂಗೆ ಅನ್ಸುತ್ತೋ ಆಡೋದು ಸ್ಟಾರ್ಟ್ ಮಾಡಿದೆ. ಸೊ ಮೇ ಬಿ ಅದೇ ನನ್ನ ಜನಕ್ಕೆ ಇಷ್ಟ ಆಗಿರ್ಬೋದೇನೋ. ಸೊ ಅದೇ ಎಲ್ರಿಗೂ ನೆಕ್ಸ್ಟು ಬರೋ ಸೀಸನ್ಗೂ ಹೋಗೋ ಕಂಟೆಸ್ಟೆಂಟ್ ಯಾರಾದರೂ ನೋಡಿದ್ರೆ ಇದನ್ನು ನಾನು ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮ್ಗೆ ಹೆಂಗೆ ಅನಿಸುತ್ತೆ ಮನಸ್ಸಿಗೆ ಹಂಗೆ ಇರಿ ಭಯ್ಯ. ಇಷ್ಟಪಡೋರು ಇಷ್ಟಪಡ್ತಾರೆ, ನೀವು ಅದನ್ನು ಇಷ್ಟಪಡೋಕ್ಕೋಸ್ಕರ ಫೇಕ್ ಮಾಡಬೇಡಿ. ಅದು ಒಂಥರ ಆಡಾಗಿ ಅನಿಸುತ್ತೆ, ಅದು ನಿಜಾಯಿತಿಯಾಗಿ ಅನ್ಸಲ್ಲ. ಸೊ ನಿಮ್ಗೆ ಏನು ಅನ್ಸುತ್ತೋ ನೀವೇನೋ ಅದನ್ನು ಮಾತ್ರ ಇಡಿ ಅಷ್ಟೆ.
ಈಗ ಫಿನಾಲೆಗೆ ಕ್ಷಣಗಣನೆ ಆಗಿದೆ. 6 ಜನ ಅಂತಿಮವಾಗಿ ಕಣದಲ್ಲಿದ್ದಾರೆ. ಒಂದು ಕಡೆ Hnumantha, Trivikram, Ugram Manju, Mokshitha, Bhavya ಗೌಡ, ರಜತ್.
ಯಾರಿಗೂ ಗಟ್ಟಿಯಾಗಿ ಆಡ್ಕೊಂಡೇ ಬಂದಿದ್ದಾರೆ ಆರ್ಗೂರ್ಗೆ. Actually first of all congratulations top 6 ಇರೋದಕ್ಕೆ ಆಲ್ರೆಡಿ ಹೇಳಿದ್ದೀನಿ. ಇದರಲ್ಲಿ ಯಾರೇ ಗೆದ್ರು ನಮ್ಮ ಕರ್ನಾಟಕ ಜನ ಇಷ್ಟಪಟ್ಟು ಗೆಲ್ಸಿರೋರ್ತಾರೆ. ಸೊ ಅದಕ್ಕೆ ನಂಗೆ ತುಂಬ ಖುಷಿ. ನಿಜವಾಗ್ಲೂ ಹೇಳಬೇಕು ಅಂದರೆ ಎಲ್ಲರೂ ಗಟ್ಟಿಯಾಗಿ ಆಡಿದ್ದಾರೆ. ಅವ್ರವ್ರ ಪರ್ಸ್ನಾಲಿಟಿ, ಅವ್ರವ್ರ ವ್ಯಕ್ತಿತ್ವನ ಅವ್ರವ್ರು ಆಚೆ ಇಟ್ಟು ಜನನ ಮೆಚ್ಚಿ ಇಲ್ಲಿವರೆಗೂ ಬಂದಿದ್ದಾರೆ. ಈ ಆರು ಜನದಲ್ಲಿ ಯಾರು ಗೆಲ್ತಾರೋ ಅನ್ನೋದು ಅದು ಇದು ಟ್ವಿಸ್ಟ್. ಯಾಕಂದರೆ ಒಂದು ಓಟಲ್ಲೂ ಆ ಕಡೆ ಈ ಕಡೆ ಆಗುತ್ತೆ. ಸೊ ಆ ಓಟ್ ಯಾರಿಗೆ ಜಾಸ್ತಿ ಬಂದಿದೆ ಯಾರಿಗೆ ಕಮ್ಮಿ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. Just hoping for the best.
ಹೇಗೆ ಇಷ್ಟಪಟ್ಟಿರ್ತಾರೆ ಅಂತ ಹೇಳೋಕ್ಕಾಗಲ್ಲ ಅಂತ ಜನ.
ಹೆಂಗಿಷ್ಟ ಇವಾಗ ಭಾನುವಾರ ಫಿನಾಲೆ, ಶನಿವಾರದಲ್ಲಿ ಏನಾದರೂ ಚೇಂಜ್ ಆಗ್ಬೋದು, ಹೇಳೋಕ್ಕಾಗಲ್ಲ. ಕೈಯಲ್ಲಿ ನಮ್ಮ ಜನ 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 ಇಷ್ಟಪಟ್ಟರೆ ಯಾರನ್ನು ಬೇಕಾದ್ರೂ ಗೆಲ್ಲಿಸ್ತಾರೆ. ಸೊ ಜನದ ಕೈಯಲ್ಲಿದೆ, ಆ ಜನದ ಕೈನ ನಂಬ್ಕೊಂಡು ಜಸ್ಟ್ ನೋಡೋದಷ್ಟೇ ಈಗ.
ಈಗ ಇಲ್ಲಿ.